ಹಲೋ ಎಲ್ರಿಗೂ ನಮಸ್ಕಾರ. Welcome to Ashwini Anil YouTube channel. ಈ ವೀಕೆಂಡ್ ಸ್ವಲ್ಪ ಬಾಲ್ಕನಿ ಎಲ್ಲ ಸೆಟಪ್ ಮಾಡಬೇಕಿತ್ತು, ಅದಕ್ಕೆ ಬೆಳಗ್ಗೆ ಬೇಗ ಎದ್ಬಿಟ್ಟು ಏನು ಸ್ವಲ್ಪ ಬ್ಲೂ ಟೀಯನ್ನು ಮಾಡಿಕೊಡ್ಬಿಟ್ಟೆ. ಬ್ಲೂ ಟೀ ಅಂದರೆ ಶಂಖಪುಷ್ಪ, ನಮ್ಮ ಗಾರ್ಡನಲ್ಲೇ ನಾನು ಆ ಗಿಡ ನೆಟ್ಟಿದ್ದೀನಿ, ತೋರಿಸ್ತೀನಿ ನಿಮಗೆ. ಅದನ್ನು ಕುಡಿದ್ಬಿಟ್ಟು ಬೆಳಗ್ಗೆ ಅಮೆಝಾನಿಂದ ನಾನು ಸ್ವಲ್ಪ ಸ್ಟ್ಯಾಂಡ್ಗಳನ್ನು ಬುಕ್ ಮಾಡಿದ್ದೆ ಬಾಲ್ಕನಿ ಸೆಟಪ್ ಮಾಡ್ಕೊಳ್ಳೋದಕ್ಕೆ. ಪಾಟ್ಗಳೆಲ್ಲ ಆ ಕಡೆ ಈ ಕಡೆ ಆಗಿ ತುಂಬ ಮೆಸ್ಸಿ ಮೆಸ್ಸಿಯಾಗಿ ಕಾಣಿಸ್ತಾಯಿತ್ತು. ಈ ಥರ ನಾನು ಸ್ಟ್ಯಾಂಡ್ಗಳನ್ನು ಆರ್ಡರ್ ಮಾಡ್ಕೊಂಡಿದ್ದೆ ನೋಡಿ. ಅದಕ್ಕೆ ಈವನ್ ಕೆಳಗಡೆ ಪಿನ್ಸ್ಗಳು ಇರುತ್ತೆ, ಅಂದರೆ ಬಾಲ್ಕನಿ ಟೈಲ್ಸು ಸ್ಕ್ರ್ಯಾಚ್ ಆಗಬಾರದು ಅಂತ ಹೇಳಿ. ನೋಡಿ, ಬಿಫೋರ್ ಈ ಥರ ಇತ್ತು, ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ತುಂಬ ಪಾಟ್ಸ್ಗಳಾಗಿಬಿಟ್ಟಿದೆ. ಆ್ಯಕ್ಚುಲಿ ನಮ್ಮದು ಮೂರು ಬಾಲ್ಕನಿ ಇದೆ, ಒಂದು ಕಿಚನ್ಗೆ, ಆಮೇಲೆ ಎರಡು ಬೆಡ್ರೂಮ್ಗೆ. ಮೂರು ಬಾಲ್ಕನಿ ಇರೋದ್ರಿಂದ ಮೂರು ಕಡೆ ನಾನು ತುಂಬ ಫ್ಲವರ್ ಪಾಟ್ಸ್ ಆಗಲಿ, ಎಲ್ಲ ಥರ plants, ಆಮೇಲೆ ಮನಿ ಪ್ಲ್ಯಾಂಟು. ಇದು ನೋಡಿ, ಇದು ಬ್ಲೂಟಿ ಅಂದರೆ ಶಂಖಪುಷ್ಪ, ಇದನ್ನು ಗಿಡ ನೆಟ್ಟಿದ್ದೀನಿ ನಾನು. ಲಾಸ್ಟ್ ವೀಕ್ ಏನು ಮಾಡಿದ್ದೆ, ಸ್ವಲ್ಪ ಪಾಟ್ಸ್ಗಳನ್ನು ಅರೇಂಜ್ ಮಾಡೋದಕ್ಕೆ ಈ ಕಡೆ ಬೆಡ್ರೂಮ್ ಕಡೆ ಇರೋ ಬಾಲ್ಕನಿನಲ್ಲಿ ಎಲ್ಲ ಸೆಟಪ್ ಮಾಡ್ಕೊಂಡಿದ್ದೆ, ಸ್ಟ್ಯಾಂಡ್ಗಳನ್ನು ತರಿಸ್ಬಿಟ್ಟು. ಈ ಬಾಲ್ಕನಿ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ತುಂಬ ಸ್ಟ್ಯಾಂಡ್ಗಳತ್ತಿತ್ತು ನನಗೆ, ನಾಲ್ಕರಿಂದ ಐದು ಸ್ಟ್ಯಾಂಡ್ಗಳನ್ನು ತರಿಸ್ಕೊಂಡಿದ್ದೆ. ಈ ಥರ ನಾನು ಗಿಡಗಳನ್ನೆಲ್ಲ ಅರೇಂಜ್ ಮಾಡ್ಕೊಂಡಿದ್ದೀನಿ. ನಾನು ಯಾವ್ದ್ಯಾವ್ದು ಗಿಡವನ್ನು ನೆಟ್ಟಿದ್ದೀನಿ ಅಂದರೆ, ಬನ್ನಿ ಮರ ಅಂತಾರಲ್ಲ, ಬನ್ನಿ ಮರ ಇದ್ದರೆ ಅದು ಚೆನ್ನಾಗಿ ಒಳ್ಳೇದಂತಾರೆ, ಇದು ವೀಳ್ಯದೆಲೆ, ಆಮೇಲೆ ದಾಸವಾಳದ್ದು ಪಿಂಕ್ ದಾಸವಾಳ, ರೆಡ್ಡು, ಯೆಲ್ಲೋ, ಮತ್ತು ಮಿಕ್ಸ್ಡ್ ಕಲರು, ರೋಸು. ಆಮೇಲೆ ಇದು ನೋಡಿ, ಇದು ಮತ್ತೊಂದು ಇನ್ನೊಂದು ಶಂಖಪುಷ್ಪದ್ದು ಬಳ್ಳಿಯದು, ಇದು ಸ್ನೇಕ್ ಪ್ಲ್ಯಾಂಟು. ಈ ಥರ ಸುಮಾರು ನಾನು ಗಿಡಗಳನ್ನು ನೆಟ್ಟಿದ್ದೀನಿ. ನನಗೆ ಬಾಲ್ಕನಿಯಲ್ಲಿ ಗಾರ್ಡನಿಂಗ್ ಆಗಲಿ, ನನಗೆ ಬೇರೆ ಬೇರೆ ಹೊಸ ಹೊಸ ಗಿಡಗಳನ್ನು ನೆಡೋದು ಫ್ರೀ ಟೈಮಲ್ಲಿ. ಈವನ್ ನಾನು ಬೆಳಗ್ಗೆ ನನ್ನ ಟೀನ ಅಲ್ಲೇ ಕುತ್ಕೊಂಡು ಕುಡಿತೀನಿ, ಅದಕ್ಕೋಸ್ಕರ ನನಗೆ ನೀಟಾಗಿರ್ಬೇಕಂತ ಹೇಳಿ ಬಾಲ್ಕನಿನ ಸ್ಟ್ಯಾಂಡ್ಗಳನ್ನು ತರಿಸ್ಬಿಟ್ಟು ಈ ಥರ ಅರೇಂಜ್ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಥರ ಬಾಲ್ಕನಿ ಎಲ್ಲ ಸೆಟಪ್ಪು ನೀಟಾಗಿ ಸೆಟಪ್ ಮಾಡ್ಕೊಂಡಿದ್ದೆ. ಆದಮೇಲೆ ತಿಂಡಿ ಗಿಂಡಿ ತಿಂದ್ಕೊಂಡು ಆಮೇಲೆ ದೀಪಾವಳಿಗೆ ಲಕ್ಷ್ಮೀ ಪೂಜೆಗಂತ ತಂದಿರೋ ಸೀರೆಯನ್ನು ಉಟ್ಕೊಂಡಿರಲಿಲ್ಲ. ಪೂಜೆ ಆದಮೇಲೆ ಉಟ್ಕೊಂಡು ಆಮೇಲೆ ಬ್ಲೌಸ್ ಸ್ಟಿಚ್ಗೆಲ್ಲ ಕೊಡೋಣ ಅಂತ ಹೇಳಿ ಸ್ವಲ್ಪ ಈವ್ನಿಂಗ್ ಟೈಮಲ್ಲಿ ಫ್ರೆಶ್ ಅಪ್ ಎಲ್ಲ ಆಗಿ ಉಟ್ಕೊಂಡು ಆಮೇಲೆ ಟೈಲರ್ ಹತ್ರ ಅದನ್ನು ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಕೊಟ್ಟು ಬಂದೆ. Thank you, ಧನ್ಯವಾದಗಳು ಎಲ್ರಿಗೂ. ನನ್ನ ಎಲ್ಲ ವಿಡಿಯೋಗಳು ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ಬ್ಲಾಗ್ ಜೊತೆಗೆ ನಿಮ್ಮನ್ನೆಲ್ಲ ಭೇಟಿ ಆಗ್ತೀನಿ. Until then, see you, take care, bye bye.